ಜಾನಪದ ಹಾಡುಗಳಲ್ಲಿ ಜೋಗಿ ಪುರುಷರ ಬಗ್ಗೆ ಕೆಲವು ಸ್ವಾರಸ್ಯಕರವಾದ ಮಾಹಿತಿಗಳು ಸಿಗುತ್ತವೆ. ಕಣ್ಣ ಉಬ್ಬಿನ ನಡುವೆ ಸಣ್ಣ ವಿಭೂತಿಯು, ಸಣ್ಣ ಸಿಂಘಾನದ ಕೊರಳಿಗೆ, ಸಣ್ಣ ಸಿಂಘಾನದ ಕೊರಳಿಗೆ ಸ್ವಾಮಿಗಳ ಕರದಲ್ಲಿ ಅಕ್ಷಯ ಪಾತ್ರೆಯು. natha panth ಕ್ಕೆ ಸಂಬಂಧಿಸಿದ ತುಳುನಾಡಿನ ಕುಣಿತಗಳಲ್ಲಿ ಮುಖ್ಯವಾಗಿ ಸೋಣದ ಜೋಗಿ, ಜೋಗಿ ಪುರುಷ ಕುಣಿತ, ಕಾವೇರಿ ಪುರುಷ, mayida pursharu, sidda vesha, ಪುರುಷ ಕುಣಿತ ಮತ್ತು ಬಾಲೆಸಾಂತುವನ್ನು ವಿದ್ವಾಂಸರು ಉಲ್ಲೇಖಿಸುತ್ತಾರೆ. ಘಟ್ಟದಿಂದ ತುಳುನಾಡಿಗೆ ಇಳಿದು ಬಂದ ಗೌಡರು ಇಲ್ಲಿ ಒಕ್ಕಲು ಮಾಡಿರುವ ಚಾರಿತ್ರಿಕ ದಾಖಲೆಗಳು ಸಿಗುತ್ತವೆ. ಅವರಿಂದಲೇ ಈ ಕುಣಿತವು ಪ್ರಸಾರಗೊಂಡದ್ದು ಎನ್ನುವುದು ಹಲವು ವಿದ್ವಾಂಸರ ಅಭಿಪ್ರಾಯ. ಇಂದು ಕೂಡ ಈ ಕುಣಿತವನ್ನು ಗೌಡ ಜನಾಂಗದವರ ಮೂಲ ಉಸ್ತುವಾರಿಯಲ್ಲಿ ನಡೆದುಕೊಂಡು ಬರುತ್ತಿದೆ. ಪುರುಷ ವೇಷದಲ್ಲಿ ಸಮಾಜದ ಹಲವು ವರ್ಗದವರು ಭಾಗವಹಿಸುತ್ತಾರೆ. ಪುರುಷ ವೇಷ ಅಥವಾ ಪುರುಷ ಕಟ್ಟುವುದರಲ್ಲಿ ಒಂದಿಷ್ಟು ಪ್ರಾದೇಶಿಕ ಭಿನ್ನತೆಯನ್ನು ಕಾಣಬಹುದು. ಉದಾಹರಣೆಗೆ ಅವರ ವೇಷ, ಭೂಷಣ, ಮಾತು, ಹಾಡು ಮತ್ತು ಬಳಸುವ ಭಾಷೆಗಳಲ್ಲಿ ಬದಲಾವಣೆಗಳನ್ನು ಕಾಣಬಹುದು. ದಿಮ್ಮಿಸಾಲೆ ಅಥವಾ ಡಿಂಬಿಸಾಲೆ ಪದಗಳು ಕೆಲವೆಡೆ ಪೂರ್ತಿ ಕನ್ನಡದಲ್ಲಿ ಇದ್ದರೆ ಇನ್ನು ಕೆಲವೆಡೆ ತುಳು ಕನ್ನಡ ಮಿಶ್ರಿತವಾಗಿರುತ್ತದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ಪುತ್ತೂರು ತಾಲೂಕಿನ ಗೌಡರು, ಮಲೆಕುಡಿಯರು, ಬಂಟರು, ಕುಲಾಲರು, ಬಿಲ್ಲವರು ಒಟ್ಟು ಸೇರಿ ಈ ಕುಣಿತವನ್ನು ಪ್ರತಿ ವರ್ಷ ಸುಗ್ಗಿ ಹುಣ್ಣಿಮೆಯ ಮೊದಲ ಮೂರು ಅಥವಾ ಮೊದಲ ಐದು ದಿನಗಳಲ್ಲಿ ಆಚರಿಸುತ್ತಾರೆ. ಇದಕ್ಕೆ ಸಂವಾದಿಯಾಗಿ ಸಿದ್ಧವೇಷ ಕುಣಿತವನ್ನು ಸುಳ್ಯ ಪ್ರದೇಶದಲ್ಲಿ ಕಾಣಬಹುದು. ಪುರುಷ ವೇಷದಲ್ಲಿ ಭೂತವೇಷ, ಬ್ರಾಹ್ಮಣ ವೇಷ, ಸ್ತ್ರೀ ವೇಷ, ದೈವದ ಪಾತ್ರಿ, ದಾಸಯ್ಯ, ಮುಸ್ಲಿಂ ವೇಷ, ಕ್ರೈಸ್ತ ವೇಷ, ಸನ್ಯಾಸಿ ವೇಷ, ಕೋರಗ ವೇಷ, ಮೀನು ಮಾರುವವಳ ವೇಷ, ಮದುಮಗ ಮದುಮಗಳ ವೇಷ, ಕೋಟಿ ಚೆನ್ನಯ್ಯ ವೇಷ, ಹೀಗೆ ಹತ್ತು ಹಲವಾರು ವೇಷಗಳಿರುತ್ತದೆ. ಈ ವೇಷಗಳ ಜೊತೆಗೆ ಇತ್ತೀಚಿನ ವರ್ಷಗಳಲ್ಲಿ ಗೊಂಬೆ ವೇಷ, ಕೀಳ್ಕುದುರೆಯಲ್ಲಿ ರಾಜರಾಣಿ ವೇಷ, ಹುಲಿ ವೇಷ ಸೇರಿಕೆಯಾಗಿವೆ. ಪುರುಷ ವೇಷ ಹಾಕುವ ದಿನವನ್ನು ಗೊತ್ತುಪಡಿಸಿದ ಮೇಲೆ ಮಂಗಳೂರಿನ ಕದ್ರಿ ಮಂಜುನಾಥ ದೇವಸ್ಥಾನಕ್ಕೆ ಹೋಗಿ ಏಳು ಕೆರೆಯಲ್ಲಿ ಸ್ನಾನ ಮಾಡಿ ಬಟ್ಟಲು ಕಾಣಿಕೆ ಹಾಕಿ ಅಲ್ಲಿಂದ ಅನುವು ಅಥವಾ ಅಪ್ಪಣೆಯನ್ನು ಪಡೆದು ಹಿಂದಕ್ಕೆ ಬರುತ್ತಾರೆ. ಒಂದು ನಿಗದಿತ ಸ್ಥಳದಲ್ಲಿ ಒಟ್ಟು ಸೇರಿ ದೈವದೇವರನ್ನು ಮೊದಲ್ಗೊಂಡು ಪ್ರಾರ್ಥಿಸಿ ಪುರುಷ ಪೂಜೆ ಮಾಡುತ್ತಾರೆ. ಆಮೇಲೆ ವಿವಿಧ ವೇಷಗಳನ್ನು ಧರಿಸುತ್ತಾರೆ ಮತ್ತು ರಾತ್ರಿ ಹೊತ್ತಲ್ಲಿ ನಿಗದಿತ ಮನೆಗಳಲ್ಲಿ ತಮ್ಮ ಕುಣಿತವನ್ನು ಪ್ರದರ್ಶಿಸುತ್ತಾರೆ. ಈ ಪುರುಷ ಕುಣಿತದ ಮೂಲದ ಬಗ್ಗೆ ಹಲವು ಕತೆಗಳು ಜನಜನಿತವಾಗಿದ್ದು ಕುಣಿತದ ಹೇಳಿಕೆ ಪದಗಳಲ್ಲಿ ಇದರ ಉಲ್ಲೇಖಗಳನ್ನು ನಾವು ಕಾಣಬಹುದು. ಒಂದು ಕಥೆಯ ಪ್ರಕಾರ ಒಮ್ಮೆ ಕದ್ರಿಯಲ್ಲಿ ನೆಲೆಸಿರುವ ಶಿವಪಾರ್ವತಿಯರು ಭಕ್ತರು ತಮ್ಮ ಕಡೆಗೆ ಯಾಕೆ ಬರುವುದಿಲ್ಲವೆಂದು ಚಿಂತಿಸಿ ಕೊರಗ ಕೊರತಿ ವೇಷದೊಂದಿಗೆ ಮೂಡಬಿದ್ರಿಯಲ್ಲಿ ಓರ್ವ ಮುಸ್ಲಿಂ ಸಾಹೇಬನ ಜೊತೆಗೆ ಕೊಡಮಣಿತ್ತಾಯ ದೈವ ಮತ್ತು ಪುರುಷನ ಜೊತೆಗೂಡಿ ಐವರು ಎತ್ತರವಾದ ಬೆಟ್ಟವನ್ನೇರಿ ನೋಡುತ್ತಾರೆ. ಸುಗ್ಗಿಬೆಳೆ ಕಳೆದ ಮೇಲೆ ಜನರು ತುಂಬಾ ಬೇಸರದಲ್ಲಿರುವುದನ್ನು ತಿಳಿದು ತಾವು ಮತ್ತು ತಮ್ಮ ಜೊತೆಗೆ ಬಂದವರು ವೇಷವನ್ನು ಧರಿಸಿ ಜನರನ್ನು ರಂಜಿಸಲು ಮನೆ ಮನೆಗೆ ತೆರಳಿ ಹಾಡನ್ನು ಹೇಳುತ್ತಾ ಕುಣಿಯುತ್ತಾ ಮನೋರಂಜನೆಯನ್ನು ನೀಡುತ್ತಾರೆ. ಮುಂದೆ ಇದೇ ಪುರುಷ ವೇಷಕ್ಕೆ ನಾಂದಿಯಾಯಿತಂತೆ. ಈ ಕಥೆಯಲ್ಲಿ ಒಂದು ವಿಶೇಷವೇನೆಂದರೆ ಶಿವದೇವರು ಸಮಾಜದ ಎಲ್ಲರನ್ನೂ ಒಟ್ಟು ಸೇರಿಸುವ ಕ್ರಮ ನಿಜಕ್ಕೂ ತುಳುನಾಡಿನ ಹಿಂದಿನ ಹಿಂದೂ ಮುಸ್ಲಿಮರ ಅನ್ಯೋನ್ಯತೆಯನ್ನು ಸಾರಿ ಹೇಳುತ್ತವೆ. ಇಂದು ಕೂಡ ಹಿಂದೂಗಳು ಮುಸ್ಲಿಂ ವೇಷ ಧರಿಸುವ ಪರಿಪಾಠವಿದೆ ಮತ್ತು ಪುರುಷ ವೇಷದಲ್ಲಿ ಕನಿಷ್ಠವಾಗಿರಬೇಕಾದ ಐದು ವೇಷಗಳಲ್ಲಿ ಒಂದಾಗಿದೆ. ಒಟ್ಟಿನಲ್ಲಿ ಕದ್ರಿ ಕ್ಷೇತ್ರವು ಈ ಕಥೆಗೆ ಕೇಂದ್ರ ಬಿಂದು ಆಗಿರುವುದು ಗಮನಾರ್ಹವಾದಂತಹ ವಿಷಯ. ಪುರುಷ ವೇಷ ಮನರಂಜನೆಯ ಜೊತೆಗೆ ಆಚರಣಾತ್ಮಕ ವಿಧಿವಿಧಾನಗಳನ್ನು ಹೊಂದಿ ಒಮ್ಮೆ ಕಳೆದು ಹೋಗುವ ಅಂಚಿನಿಂದ ಮತ್ತೆ ಎದ್ದು ನಿಂತಿದೆ. ಪುರುಷ ವೇಷದ ಉಗಮದ ಬಗ್ಗೆ ಹೀಗೇ ಎನ್ನುವ ತಾರ್ಕಿಕ ಅಂಶಗಳು ಸಿಗದಿದ್ದರೂ ಜಾನಪದ ಕುಣಿತದಲ್ಲಿ ಪುರುಷ ವೇಷಕ್ಕೆ ತನ್ನದೇ ಆದ ವಿಶೇಷತೆ ಇದೆ.